ಕೇಳಿದೆ, ಏನು ತೊಂದರೆ ಇಲ್ಲ ಸಿಸ್ಟರ್ ಅಂದರು. ಹಳೆ ಚಾನಲ್ ಅವರು ಇದ್ದಾರಲ್ವಾ, ಅವರು ತುಂಬ ಹೊತ್ತು ಲೈವ್ ಮಾಡ್ತಾರೆ. Editor brother, hi brother, welcome to live. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಊಟ ಮಾಡಿದ್ರ ಎಡಿಟರ್ ಬ್ರದರ್? ಬ್ಲೂ ಕೊಡಬಾರ್ದು, ಮತ್ತು ಸಪೋರ್ಟ್ ಮಾಡು ಅಂತ ಹೇಳ್ಬಾರ್ದು, ಮತ್ತು ಏನೇನೋ ಹೇಳ್ತಾ ಇರ್ತಾರೆ ಕಮೆಂಟಲ್ಲಿ. ಹಲೋ ಹಲೋ, ಹೇಳಿ ಹೇಳಿ editor brother, hi, welcome to live. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ನಾನು ಮಾತಾಡಿಸ್ತಾನೆ ಇದ್ದೀನಿ ಎಡಿಟರ್ ಬ್ರದರ್, ಕಮೆಂಟ್ ಬರ್ತಾ ಇಲ್ಲ ನಿಮ್ಮದು. ಹೈಡಲ್ಲಿ ಇರಬೇಡಿ. ಎಡಿಟರ್ ಬ್ರದರ್, ಊಟ ಮಾಡಿದ್ರಾ? ಹೈಡಲ್ಲಿ ಇರಬೇಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you Bhagyalakshmi sister, ಸಪೋರ್ಟಲ್ಲಿದ್ದೀರಾ, thank you. Editor brother ಇದ್ದೀರಾ? ಕಮೆಂಟ್ ಮಾಡಿ. ಹೈಡಲ್ಲಿ ಇರಬೇಡಿ, ಕಮೆಂಟ್ ಮಾಡಿ. ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ಗೆ ಜಾಯ್ನ್ ಆಗಿ. ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you Bhagyalakshmi sister, thank you. ಏನಮ್ಮ? ಇಲ್ಲಿಲ್ಲ ಸರಿ. Okay, bye. Thank you sister, thank you support ಮಾಡಿದ್ದಕ್ಕೆ ಇಷ್ಟೊತ್ತವರೆಗೂ. ಐಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ಗೆ ಜಾಯ್ನ್ ಆಗಿ. ಹೈಡಲ್ಲಿ 50 ಮಿನಿಟ್ಸ್ ಫುಲ್. ಹೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ಗೆ ಜಾಯ್ನ್ ಆಗಿ. ಹೈಡಲ್ಲಿರಬೇಡಿ, ಕಮೆಂಟ್ ಮಾಡಿ. Thank you, thank you Bhagyalakshmi sister.
ನೋಡಿ, ರೂಮ್ ಹೋಗೋಣ ನೋಡಿ. ಕಿಟಕಿ ತೆಗ್ದಾಕಣ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ನಿಧಾನ ಬಾ, ನಿಧಾನ ಬಾ. ಇರಿ ಇರು, ಹಾಸ್ಬಿಡ್ತೀನಿ. ಹಲೋ, ಕಿಟಕಿ ಹತ್ರ ಹೋಗು, ಕಿಟಕಿ ಹತ್ರ. ಅಲ್ಲಿ ಸ್ವಲ್ಪ ಹೋಗು.